ಜರುಗಿತು. ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ HC ಮಹದೇವಪ್ಪನವರು ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಭಾಗವಹಿಸಿದ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಮತ್ತು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಸ್ಥಳೀಯ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ರವರ ನೇತೃತ್ವದಲ್ಲಿ ಮೂರ್ತಿ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಮೂರ್ತಿ ಉದ್ಘಾಟನೆ ನಂತರ ಕಾರ್ಯಕ್ರಮ ಉದ್ದೇಶಿಸಿ ಸಚಿವರು, ಮಾಜಿ ಸಚಿವರು, ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರುಗಳು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರುಗಳಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಮಾಜಿ ವಿಧಾನ ಪರಿಷತ್ ಸದಸ್ಯರು ಅರವಿಂದ್ ಅರಳಿ, ಮಾಜಿ ಜಿಲ್ಲಾ ಪಂಚಾಯಿತಿ ಮಾಜಿ
SC, ST and backward class reservation ಇದೆ 15(4) ಅಂಡ್ 16(4) ಆರ್ಟಿಕಲ್ನಲ್ಲಿ. ಯಥಾವತ್ತಾಗಿ ಜಾರಿ ಆಗಲಿಲ್ಲ. ಈ ಕಾರಣಕ್ಕೆ ಅದು ಮತ್ತು 1953ನಲ್ಲಿ ಕಾಮರಾಜ್ ಅವರು ಹೇಳಿದ್ರು, ಲಾ ಮಿನಿಸ್ಟರ್ಗೆ ರಾಜೀನಾಮೆ ಕೊಟ್ಟರು, ಹೆಣ್ಣು ಮಕ್ಕಳ ಹಕ್ಕಿಗಳಿಗೋಸ್ಕರ ಕಾಯ್ದೆ ಮಾಡಿ ಹಿಂದೂ ಕೋಡ್ ಬಿಲ್ನ ಪಾರ್ಲಿಮೆಂಟಲ್ಲಿ ಪಾಸ್ ಆಗದಿದ್ರಿಂದ ರಾಜೀನಾಮೆ ಕೊಟ್ಟರು. ಅವರು ದೇಶದಲ್ಲಿ ಮೊದಲನೇ ಒಬ್ಬ ಶ್ರೇಷ್ಠ ನಾಯಕ, ಹೆಣ್ಣು ಮಕ್ಕಳ ಪರವಾಗಿ ರಾಜೀನಾಮೆ ಕೊಟ್ಟವರು. ಅದು ಜಾರಿ ಆಗಲಿಲ್ಲ. ಇವನ್ನು ಜಾರಿ ಮಾಡಲಿಕ್ಕೆ ಅಧಿಕಾರದಲ್ಲಿ ಕೂತಿದ್ದಾರಲ್ಲ, ಅವರ ಮನಸ್ಸು ಈ ಕಡೆ ಒಲವಿಲ್ಲ. ಯಾಕೆ ಒಲವಿಲ್ಲ ಅಂದ್ರೆ, ದೇಶದಲ್ಲಿ ಎರಡು ಸಂಘರ್ಷ ನಡೀತಾ ಇದೆ. ಒಂದು written constitution by Baba Saheb Ambedkar, Baba Saheb ಅಂಬೇಡ್ಕರ್ ಬರೆದಿರುವ ಮೀಟಿಂಗ್ ಅಲ್ಲಿ ಹೇಳಿದೆ, ಕ್ಯಾಸ್ಟ್ ಸೆನ್ಸಸ್ ಬಂತು. ನನ್ನ ಜೀವನದ ಉದ್ದಕ್ಕೂ ನನಗೆ ಬುದ್ಧಿ ಬಂತು ಇಲ್ಲಿ ತನಕ ನಾನೆಂದು ಇವ ನಮ್ಮ ಕ್ಯಾಸ್ಟು, ನಿಮ್ಮ ಕ್ಯಾಸ್ಟು, ಅವ್ರ ಕ್ಯಾಸ್ಟ್ ಅಂತ ಪದನೇ ಬಳಕೆ ಮಾಡಿಲ್ಲ. ನೀವೆಲ್ಲ ಸೇರಿ ನನ್ಗೆ ಕೆಡಿಸ್ಬಿಟ್ರಲ್ಲ ಅಂತ ಹೇಳಿದೆ. ಸೊ ಅಂದರೆ ನಾವು ಮತ್ತೆ ಸನಾತನ ವಾದದ ಕಡೆಗೆ ಹಿಮ್ಮುಖವಾಗಿ ಚಲಿಸೋಕ್ಕೆ ಶುರುವಾಗಿದ್ದೀವಿ, ಹಿಮ್ಮುಖವಾಗಿ ಚಲಿಸೋಕ್ಕೆ ಶುರುವಾಗಿದ್ದೀವಿ. What is the reason? ಕಾರಣ ಏನು? ಕಾರಣ ಏನು ಅಂದರೆ ಸಂವಿಧಾನದ ಆಶಯಗಳನ್ನು.